ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, Vidhyoga YouTube ಚಾನಲಿಂದ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು, ಇಷ್ಟಿನ ದಿನ Mysore University PG admission ಬಗ್ಗೆ ಸುಮಾರು ವಿಡಿಯೋಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿನ್ನೆ ಕೂಡ ಡಾಕ್ಯುಮೆಂಟ್ಸ್ ಯಾವ್ಯಾವ ಬೇಕು ಅಂತ ವಿಡಿಯೋ ಮಾಡಿದ್ವಿ. ಆದರೆ ಇವತ್ತು ತುಂಬ ಮುಖ್ಯವಾದಂತಹ ಕಾಲೇಜ್ ಪ್ರಿಫರೆನ್ಸ್ ಹೇಗೆ ಕೊಡೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಕ್ಲಾರಿಟಿ ಕೊಡಬೇಕಾಗಿದೆ. ನಿನ್ನೆ ಸ್ಕ್ಯಾನರ್ ಹಾಕಿದ ತಕ್ಷಣ ಸುಮಾರು ಜನ ದುಡ್ಡು ಕೇಳ್ತಾ ಇದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ, ಆಯಿತಾ? ಯಾರ್ಯಾರಿಗೆ ಆಸಕ್ತಿ ಇದೆ ಅವ್ರು ಮಾತ್ರ ಹಾಕ್ಬೋದು. ಅದು ಏನು ಉದ್ದೇಶಕ್ಕೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ನೀವು ಕೊಡೋ, ನೀವು ಹಾಕ್ತಿರಲ್ಲ ದುಡ್ಡು, ಅದನ್ನು ವೈಯಕ್ತಿಕವಾಗಿ ಬಳಸ್ಕೊಳ್ಳೋ ಅಷ್ಟು ಕಷ್ಟದಲ್ಲಿ ಏನೂ ಇಲ್ಲ, ಆಯಿತಾ? ಅದರಿಂದ ಏನಾದರೂ ಒಳ್ಳೇದು ಮಾಡೋಣ ಅಂತ ಅಷ್ಟೇ. ಯಾಕಂದರೆ ನಾವು ಒಂದು ಅಂತ ಶುರು ಮಾಡಿದ್ವಿ ಫಸ್ಟ್, ದಿನಕ್ಕೆ ₹1 ಥರ ಹಾಕಿ ಅದನ್ನೆಲ್ಲ ಸೇರಿಸಿ ತಿಂಗಳಾದ್ಮೇಲೆ ಯಾರಿಗಾರು ಹೆಲ್ಪ್ ಮಾಡೋದು ಒಂದಿಷ್ಟು ಜನ ಸೇರ್ಕೊಂಡು ಮಾಡಿದ್ವಿ. ಅದಾದಮೇಲೆ SLNC charity ಅಂತ ಒಂದು ಮಾಡಿದ್ವಿ. ಅವೆಲ್ಲದರಿಂದ ಸಮಾಜಕ್ಕೆ ಏನಾದ್ರು ಮಾಡೋಣ ಅಂತ ಮಾಡಿದ್ವಿ. ಬಟ್ ಏನೇನೋ ಚಿಕ್ಕ ಪುಟ್ಟ ಆಗೋದು, ಯಾಕಂದ್ರೆ ಒಂದು ದೊಡ್ಡ ಟೀಮ್ ಅಂದರೆ ಏನೇನೋ ಚಿಕ್ಕ ಪುಟ್ಟ ಸಮಸ್ಯೆ ಇರುತ್ತೆ, ಅದರಿಂದ ಆಗಲಿಲ್ಲ. ಅದರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ಸಹಾಯ ಮಾಡ್ಬೋದಾ ಅನ್ನೋ ಒಂದೇ ಉದ್ದೇಶದಿಂದ ಅದನ್ನು ಹಾಕಿರೋದಷ್ಟೇ. ಎಲ್ಲರೂ ಮಾಡಲೇಬೇಕು ಅಂತಲ್ಲ. ಈಗ ನನಗೂ ಗೊತ್ತಾಗುತ್ತೆ, ಸ್ಟೂಡೆಂಟ್ ಇದ್ದಾಗ ಅಷ್ಟೊಂದು ಅಮೌಂಟ್ ಇರಲ್ಲ, ಏನೂ ತೊಂದರೆ ಇಲ್ಲ. ಅವಶ್ಯಕತೆ ಯಾರಿದೆ ಅವರು ಟ್ರೈ ಮಾಡಿ ಅಷ್ಟೇ, ಎಲ್ಲರೂ ಹಾಕಬೇಕು ಅಂತಿಲ್ಲ. ಅದಾದಮೇಲೆ ಅದು ಏನು ಅಮೌಂಟ್ ಬಂತು, ಅದು ಏನಾಯಿತು, ಅದನ್ನು ಸಪ್ರೇಟ್ ವೀಡಿಯೋದಲ್ಲಿ ಮಾತಾಡೋಣ, ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಆಯಿತಾ? ಓಕೆ, ಈಗ ವಿಡಿಯೋಗೆ ಬಂದ್ಬಿಡೋಣ. ನೆಕ್ಸ್ಟು ಕಾಲೇಜ್ ಪ್ರಿಫರೆನ್ಸ್ ಹೆಂಗೆ ಕೊಡೋದು? ನೀವು ಅಪ್ಲಿಕೇಶನ್ ಹಾಕೋದ್ರಲ್ಲಿ ತುಂಬ ಮುಖ್ಯವಾದ ಸ್ಟೆಪ್ ಅಂದರೆ ಕಾಲೇಜ್ ಪ್ರಿಫರೆನ್ಸ್, ಆಯಿತಾ? ನೀವೇನಾದ್ರು ಸ್ವಲ್ಪ ಎಡವಟ್ಟಾದರೆ ನಿಮಗೆ ಸಿಗಬೇಕಾಗಿರೋ ಕಾಲೇಜ್ ಸಿಕ್ಕಲ್ಲ. ಯಾಕಂದರೆ ನಾನು ಬಹುಪಾಲು ಗೊತ್ತು, 90% ನೀವುಗಳು ಫಸ್ಟ್ ಕಾಲೇಜ್ ಮಾತ್ರ ಪ್ರಿಫರೆನ್ಸ್ ಇಟ್ಕೊಂಡಿದ್ದೀರಾ, ಸೆಕೆಂಡ್ ಏನು ಅನ್ನೋದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ, ಆಯಿತಾ? ಇದು ಹೇಗಾಗುತ್ತೆ ಅಂತ ಕೇಳ್ಕೊಳ್ಳಿ. ಆಮೇಲೆ ಫಸ್ಟ್ ಪ್ರಿಫರೆನ್ಸೇ ಎಲ್ಲ ಮಾನಸ ಗಂಗೋತ್ರಿ ಕೊಡ್ತೀರಾ ಅಂದ್ಕೊಳ್ಳಿ. ಅದರಲ್ಲೂ ಕೂಡ ಒಂದು ಸ್ವಲ್ಪ ಟ್ವಿಸ್ಟ್ ಇದೆ. ಮಾನಸ ಗಂಗೋತ್ರಿ ಮೈಸೂರು ಅಂತ ಎಲ್ಲ ಹಾಕಿರಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಹಾಕಿರ್ತಾರೆ. DOS in commerce, DOS in chemistry, DOS in economics, DOS in management ಅಂತ ಹಾಕಿ ಮುಂದೆ ಮೈಸೂರು ಯೂನಿವರ್ಸಿಟಿ ಕ್ಯಾಂಪಸ್ ಅಂತ ಹಾಕಿರ್ತಾರೆ. ಕಾಲೇಜು ನೋಡ್ಕೊಳ್ಳಿ. ಕನ್ನಡದವರು Kuvempu Institute of Kannada Studies, Manasa Gangotri Mysuru ಅಂತ ಹಾಕಿರ್ತಾರೆ, ಅದನ್ನ ನೋಡ್ಕೊಳ್ಳಿ, ಆಯ್ತಾ? ಕಾಲೇಜ್ ಹೆಸರು ಏನಂತ ಇರುತ್ತೆ, ನೀವು ಗೂಗಲಲ್ಲಿ ಹೋದ್ರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂತಲೂ ಕೊಟ್ಬಿಟ್ಟಿರ್ತಾರೆ, ಅದನ್ನ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಆಮೇಲೆ ಹೇಳೋದು ಸೆಕೆಂಡ್ನ ಕಾಲೇಜು, ಮೂರನೇ ಕಾಲೇಜು, ನಾಲ್ಕನೇ ಕಾಲೇಜನ್ನು ನೀವು ಆಯ್ಕೆ ಮಾಡ್ಕೊಬೇಕಾಗತ್ತೆ. ಯಾಕಂದ್ರೆ ಒಂದು ಹಾಕಿ ಸಾಕು ಅಂತಲ್ಲ, ಅಲ್ಲಿ 10 ಕಾಲೇಜ್ ಕೊಟ್ಟಿದ್ರೆ 10ಕ್ಕೂ ಪ್ರಿಫರೆನ್ಸ್ ಕೊಡಬೇಕು. 1, 2, 3, 4, ಒಂದು ಕಾಲೇಜ್ ಬಿಟ್ಟರು ಸಬ್ಮಿಷನ್ ತಗೊಳ್ಳೋದೇ ಇಲ್ಲ. 3, 4, 5, 6, 7, 8 ಅಂತ 10 ಕಾಲೇಜ್ಗೆ ಪ್ರಿಫರೆನ್ಸ್ ಕೊಟ್ಟಾದ್ಮೇಲೆ ಅದು ಅಪ್ಲಿಕೇಶನ್ನ ಸಬ್ಮಿಟ್ ತೊಳೋದ್ರಿಂದ ಯಾವ ಕಾಲೇಜ್ ಆದ್ಮೇಲೆ ಯಾವ ಕಾಲೇಜ್ ಅಂತ ಡಿಸೈಡ್ ಮಾಡ್ಕೊಳ್ಳಿ. ಯಾಕಂದರೆ ಸುಮಾರು ಅಟಾನಮಸ್ ಕಾಲೇಜ್ಗಳಿರುತ್ತೆ, ಸುಮಾರು ಪ್ರೈವೇಟ್ ಕಾಲೇಜ್ಗಳಿರುತ್ತೆ, ಇಂಪಾರ್ಟೆಂಟ್ ಆಗಿ ಈವ್ನಿಂಗ್ ಕಾಲೇಜ್ ಇರುತ್ತೆ.
Mysuru University evening college ಅಂತ ಇರುತ್ತೆ, ಅದು ಯಾವುದೂ ಅಲ್ಲ, ಅದು ಸಂಜೆ ಹೊತ್ತು ಪಾಠ ಮಾಡ್ತಾರೆ, ಅಲ್ಲಿಗೆ ಹಾಕಿದ್ರೆ ಮುಗೀತು ನಿಮ್ಮ ಕತೆ, ಆಯಿತಾ? ದಯವಿಟ್ಟು ಅದಕ್ಕೋಸ್ಕರ ಕಾಲೇಜ್ selection ಮಾಡಬೇಕಾದ್ರೆ ಸ್ವಲ್ಪ ಜಾಗೃತರಾಗಿರಿ. ಯಾಕೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಆಯಿತಾ? ನಮಗೆ hold, leave and continue, hold, leave and continue ಅಂತ ಮೂರು ಆಪ್ಷನ್ ಇರುತ್ತೆ. ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನೀವೇನಾದರೂ ಈಗ ಕಾಲೇಜ್ ಪ್ರಯಾರಿಟಿ ಲಿಸ್ಟ್ ಕೊಡಬೇಕಾದ್ರೆ ಏನೋ ಒಂದು ಚಿಕ್ಕ ವ್ಯತ್ಯಾಸ ಆಗಿ ನಿಮಗೆ ಬೇಡದೇ ಇರೋ ಕಾಲೇಜನ್ನ ನಿಮಗೆ ಬೇಕಾಗಿರೋ ಕಾಲೇಜ್ ಮೇಲ್ ಕೊಟ್ರೆ, ಗಂಗೋತ್ರಿ ಕೊಟ್ಟಿರ್ತೀರಿ ಎಲ್ಲ ಕಾಮನ್, ಗಂಗೋತ್ರಿ ಸಿಗದೆ ನೆಕ್ಸ್ಟ್ ಹುಡುಗಿರು ಮಹಾರಾಣಿ ಕಾಲೇಜ್ ಕೊಡಬೇಕಿತ್ತು, SDM ಕೊಟ್ಬಿಟ್ಟಿದ್ರೆ ಮಹಾರಾಣಿಲೇ ಸೀಟ್ ಸಿಕ್ತಿತ್ತು. SDM ಮೇಲ್ ಕೊಟ್ಟಿದ್ರೆ ಮಹಾರಾಣಿ ಕೆಳಗೆ ಕೊಟ್ಟಿದ್ರೆ, ಅಣ್ಣ ಇಲ್ಲ ನಾನು SDM ಸಿಕ್ಕಿದೆ, ನಾನು ಮಹಾರಾಣಿಗೆ ಹೋಗಬೇಕು ನೆಕ್ಸ್ಟು ಅಂದರೆ ನೀವು ಎ ಸ್ಕೀಮಲ್ಲಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದೇನು ಲೀವ್ ಆ್ಯಂಡ್ ಕಂಟಿನ್ಯೂ ಆಪ್ಷನ್ ಕೊಟ್ಟರೆ ಎರಡನೇ ಪ್ಲೇಸಲ್ಲಿ ಇದ್ದಿದ್ದು SDM ಎರಡನೇ ಪ್ಲೇಸಲ್ಲಿ ಇದ್ದರೆ ಮೇಲ್ ಮಾತ್ರ ನೀವು ಫೈಟ್ ಮಾಡೋಕ್ಕೆ ಸಾಧ್ಯ, ಕೆಳಗಡೆ ಇರೋರು ಬರೋಕ್ಕೆ ಆಗಲ್ಲ, ಆಯಿತಾ? ನೀವು ಅದಕ್ಕೆ ಈಗ ನೀವೇನಾದರೂ ಮಹಾರಾಣಿಯವರು ಮಹಾರಾಣಿ ಹಾಕೋ ಬದಲು SDM ಹಾಕಿದ್ರೆ ನೀವು ಮಹಾರಾಣಿಗೆ ವಾಪಸ್ಸು ಎ ಸ್ಕೀಮಲ್ಲಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಈಗ ಅದೇ ಬೇರೆದು ಹೇಳೋದಾದ್ರೆ ಹುಡುಗರೆಲ್ಲ ಏನಾದರೂ MSW ಮಾಡೋಕ್ಕೆ STP second, Saint Philomena second ಹಾಕಬೇಕಿತ್ತು ನಾನು, ಆದರೆ ಮೂರನೇದು ಹಾಕ್ಬಿಟ್ಟಿದ್ದೀನಿ, ಸೆಕೆಂಡ್ಗೆ ಯಾವುದೋ ಬೇರೆ ಕಾಲೇಜ್ ಹಾಕ್ಬಿಟ್ಟಿದ್ದೀನಿ. ನಾನು ಏನಾದರೂ ನನ್ನ ಮೂರನೇ ಕಾಲೇಜಿಗೆ ಹೋಗ್ಬೋದಾ? ಯಾವುದೇ ಕಾರಣಕ್ಕೂ ಇಲ್ಲ, ಆಯಿತಾ? ಯಾವುದೇ ಕಾರಣಕ್ಕೂ ಇಲ್ಲ. ನೀವೇನಾದರೂ ಫಸ್ಟ್ ರೌಂಡಲ್ಲಿ ಏನಾದ್ರು ನಿಮಗೆ STP ಬದಲು ಸೆಕೆಂಡ್ ಹಾಕಿರ್ತೀರಲ್ಲ, ಆ ಕಾಲೇಜ್ ಸಿಕ್ಕಿ ಅದಾದ ಮೇಲೆ ನಾನು ಕೆಳಗಡೆ ಹೋಗ್ತೀನಿ, ಕೆಳಗಡೆ ಇರೋ ಕಾಲೇಜಿಗೆ ಹೋಗ್ತೀನಿ ಅಂದ್ರೆ ಆಗಲ್ಲ. ಅದೇನಾದರೂ ನೀವು ಹೋಗಿ ಸಪ್ರೇಟಾಗಿ ಸೇರ್ಕೊಂಡ್ರೆ ಸೇರ್ಕೋಬೋದು, ಅಲ್ಲಂತೂ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಲ್ಲ. ಅದರಿಂದ ಜೋಪಾನವಾಗಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹಾಕಿ. ಏನಾದರೂ ಡೌಟ್ ಬಂದರೆ ಕೇಳಿ, ಆಯಿತಾ? ಇಷ್ಟು ಕಾಲೇಜ್ ಪ್ರಯಾರಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈವ್ನಿಂಗ್ ಕಾಲೇಜ್ ಇರುತ್ತೆ ಜೋಪಾನ, ಬೇರೆ ಬೇರೆ ಕಾಲೇಜ್ಗಳಿರುತ್ತೆ, ಪ್ರೈವೇಟ್ ಕಾಲೇಜಲ್ಲೇ ತುಂಬ ಫೀಸ್ ಇರೋದಿರುತ್ತೆ. ನೋಡಿಕೊಂಡು ಪ್ರಯಾರಿಟಿನ ಕೊಡಿ, ಇಲ್ಲಾಂದರೆ ನೀವು ಬಿ ಸ್ಕೀಮ್ಗೆ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆಯಿತಾ? ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಏನು ಪ್ರಯಾರಿಟಿ ನೀಟಾಗಿ ಕೊಡಿ, ಆಯಿತಾ? ಎಲ್ರಿಗೂ ಒಳ್ಳೇದಾಗಲಿ. Thank you.